ಇದು ಸಂಜೆ. ಇವಾಗ ಅಮ್ಮವ್ರ ಊರಿಗೆ ಹೋಗ್ತಾ ಇದ್ದೀರಿ. ಅಂತಂದರೆ ಮಾಲೆ ಹಾಕೊಂಡ್ಬಂದಿದ್ರಲ್ವ, ಇವತ್ತು ಮರ್ವತ್ತೂರಿಗೆ ಹೋಗ್ತಾ ಇದ್ದೀರಿ. ಹೋಗೋಕ್ಕೂ ಮುಂಚೆ ಮನೆಯಲ್ಲಿ ಪೂಜೆ ಮುಗಿಸ್ಕೊಂಡು. ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel Anumounika vlogs. ಈ ವ್ಲಾಗ್ ಬಂದು ಮರ್ವತ್ತೂರಿಗೆ ಹೋಗೋ ವ್ಲಾಗ್ನ ಶೇರ್ ಮಾಡ್ತಿದ್ದೀನಿ. ಈಗ ಬಂದು ಮನೆಯಲ್ಲಿ ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಈಗ ತಾನೇ ಸ್ಟಾರ್ಟ್ ಆದ್ರಿ. ಅಂದರೆ 6:30 ಆಗಿದೆ, ಈ ಟೈಮ್ ಆಯಿತು. 6 ಗಂಟೆವರೆಗೂ ರಾವ್ ಕಾಲ ಇರೋದಕ್ಕೆ ಕಾರಣಕ್ಕಾಗಿ ಈಗ ಸ್ಟಾರ್ಟ್ ಆದ್ರಿ. ಇನ್ನು ಅಮ್ಮ ಮನೆಗೆ ಹೋಗಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಮಾತಲ್ಲ.
ಫುಲ್ಲು ಹೊಗೆ ಹೊಗೆ, ಸಾಂಬ್ರಾಣಿ ಹೊಗೆ. ಅಷ್ಟೇ ಶಕ್ತಿ, ಕನ್ನಡದಲ್ಲಿ ಮಾತಾಡು. ಆ ಹೇಳು ಶಕ್ತಿ.
ಬಾಯ್.
ನೀನು ಆ ಹೇಳು ಸೌಮ್ಯ. ನಮ್ಮ ಅದಕ್ಕೆ ನೋಡಿ ಡ್ರೆಸ್ ಹಾಕೊಂಡ್ಬಿಟ್ಟು ಕಂಫರ್ಟ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಸೀರೆ ಉಟ್ಕೊಂಡಿದ್ದೀನಿ. ಎತ್ಕೊಂಡ್ ಬಂದಿಲ್ಲ, ಎರಡು ಸೀರೆನೆ. ಎಲ್ಲೋ ಡ್ರೆಸ್ ಯಾವುದು ಇಲ್ಲ. ಒಂದ್ ಸ್ವಲ್ಪ ಕನಕಾಂಬ್ರ ಕಲರ್ ಇದೆ, ಇನ್ನು ಅದು ಹಾಕೊಂಬಾರ್ದು ಅಂತಾರೆ.
ಹೋದ್ಮೇಲೆ ಬೇಕಲ್ಲ.
ಬೀಚ್ಗೆ ಹಾಕ್ ಹೋಗ್ತಾರಂತ.
ಹೋದ್ರೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಟವಲ್ ಹಾಕೊಂಡು ಹಾಕೋಬಹುದು.
ಅದೇ ಎಕ್ಸ್ಟ್ರಾ ಸೀರೆ ಎತ್ಕೊಂಡ್ ಬಂದಿದ್ದೀನಿ, ಡ್ರೆಸ್ ಎತ್ಕೊಂಡಿಲ್ಲ. ಡ್ರೆಸ್ ಇಲ್ಲ, ಎಲ್ಲೋ ಕಲರ್ ಯಾವುದು.
ಇಲ್ಲ ಅಂದ್ರೂ ಬೇರೆ ಕಲರ್ ಹಾಕೊಂಡು ಟವಲ್.
ಬೇರೆದ್ ಹಾಕೊಂಬಾರ್ದು ಅಂತಂತು ಅಮ್ಮ.
ಟವಲ್ ಹಾಕೋಬಹುದು.
ಬೇರೆ
ರೆಡ್ ಇದ್ರೆ ಎತ್ಕೊಂಡ್ ಬಾಮ್ಮ, ಹಾಕೋಬೋದು ಅಂತ ಹೇಳಿದ್ದೀನಿ ನಾನು, ಹಂಗೆ ಹೇಳಿಲ್ಲ.
ಬೀಚ್ಗೆ ಹೋಗ್ತಾರಂತ ಅಮ್ಮ.
ಅಯ್ಯಮ್ಮ, ಬೀಚ್ ಬೇಡ, ದೇವಸ್ಥಾನಕ್ಕೆ ತೋರ್ಸ್ಕೊಂಡ್ ಬರ್ತೀನಿ.
ನಮ್ಮ ಅತ್ತಿಗೆ ಮನೇಲಿ ಮಾಡಿರೋದು ಸ್ನ್ಯಾಕ್ಸ್, ಈವ್ನಿಂಗ್ ಸ್ನ್ಯಾಕ್ಸ್ಗೆ.
ಊಟ ಆಯ್ತು, ಹಂಗೆ ಹಸಿವು ಆಗ್ತಾ ಇದೆ.
ಚೆನ್ನಾಗಾಯ್ತಾ?
ಸಹನ ಸೇರ್ಸ್ಕೊಂಡು.
ನಿಮ್ಮಮ್ಮ ಮಾಡಿರೋದಾ? ನಮ್ಮ ಅತ್ತಿಗೆ ಅವರ ಅಮ್ಮ ಮಾಡಿರೋದಂತೆ.
ನಮ್ಮಮ್ಮ ಮಾಡ್ತಾರೆ.
ತುಂಬಾ ಚೆನ್ನಾಗಿದೆ.
ಕಳ್ಸಿರೋದು.
ಬಾಯ್ ಸೌಮ್ಯ, ಚೆನ್ನಾಗೈತೆ ಸೌಮ್ಯ. ಆಯ್ತು.
ಇದೆ. ಅದೇ ಜುಡಿಯೋಲ್ಲ.
ಚೆನ್ನಾಗಿದ್ದಾಳೆ.
ಊಟ ಮಾಡಿಲ್ಲ.
వాళ్ళీరే ఉంటారు. నేను మోనికా పోతా మాలూరుకి. మాలూరు మోనికా.
<laughs>
Sir bye bye.
ಊಟನೇ ಮಾಡಿಲ್ಲ, ಹಂಗೆ ಹೋಗ್ತಾರೆ ಯಾರನ್ನ ಹೋಗಿ. ನಾವು ಊಟ ಮಾಡ್ಕೊಂತಾನೆ ಹೋಗ್ಬಿಟ್ಟು ಬರ್ಬೇಕು.
ಅಲ್ಲಿ ಇಡ್ಲಿ ಆದ್ರೂ ತಿನ್ಮಗ್ನೆ ಸೌಮ್ಯ ಅಲ್ಲಿ ಆಯ್ತಾ? ಅಕ್ಕ ಚೆನ್ನಾಗೈತೆ.
ಮಾತ್ರ ఇచ్చిన అత్త.
బ్యాగ్లో పెట్టుకో.
ಲಗೇಜ್ ಕೊಡು, ಅದು ತಿಂಡಿ ಬ್ಯಾಗು ತಗೊಮ್ಮ ಅನಿಕಾ. ಇದೊಂದು ಬ್ಯಾಗ್, ಅದೊಂದು ಬ್ಯಾಗು, ಇದೊಂದು ಬ್ಯಾಗು. ಆಯ್ತು ಇರು ಮಗ್ನೆ. ಸರಿ ಆಯ್ತು, ಹುಷಾರಾಯ್ತಾ ಮಾ ಅತ್ತಮ್ಮ?
ಬಾಯ್.
అమ్మమ్మ జొత్లోనే ఉండు.
లేదు నాన్న, నేను ఇడిచిస్తాను.
ನಾವು ಬಿಟ್ಬಿಟ್ಟು ಹೋಗ್ಬಿಡ್ತೀವಿ ಎಲ್ಲ.
కాదు, వాళ్ళిద్దరు ಅಲ್ಲ, ಅವರಿಬ್ರು ಜೊತೆಲಿ ಇರ್ತಾರ, ನೀನ್
ನಾವಿರಲ್ಲ ಸ್ವಾಮಿ, ನಾವು ನಿಮ್ಮಮ್ಮ ನನ್ನ ಕಡೆ ಬಿಟ್ಟು ಅಯ್ಯೋ వచ్చేస.
ಮಳೆ ಬರ್ತೈತೆ, ಮಳೆ ಬರ್ತೈತೆ, ನೀವ್ ನಡೀರಿ ಇಬ್ರು.
ಜೊತೆಲಿರು. ಸರಿ, ಮಾತ್ರ ఇచ్చిన అత్త.
ಹುಷಾ.
ఓ సరి మామ.
ಅಮ್ಮ ఎట్లా శనిమో.
ಸರಿ ಆಯ್ತು, ಹುಷಾರಮ್ಮ, ಕಿತ್ತಾಡ್ಬೇಡಿ,
బాయ్, హుషారమ్మ, పెట్టుకొని ఉండు.
ನಿಧಾನ.
ಮಮ್ಮಿ ಹುಷಾರು.
ಹಾ ಆಯ್ತು, ಹುಷಾರು ಆಯ್ತಾ? ಹೋಗಿದ ತಕ್ಷಣ ಫೋನ್ ಮಾಡಿ.
పెట్టుకొని.
ಇಲ್ಲ ಬಿಡು, ಸ್ವಲ್ಪನೇ ಇಡೋದು.
ನನ್ನ ಬಾಯ್ ನಾನು.
ಮಾಲ್ನ ಹೇಳಕ್ಕ ಬರ್ತೀರಾ ಸಡನ್ನಿಕ್ಕೆ? ಬೆಂಗಳೂರಲ್ಲಿ ಹಾಲೈತಂತೆ, ನನ್ನ ಮಗಳು ಅಲ್ಲಿಂದ ತಗೊಂಬರ್ತಾಳೆ ಈ ತರದ್ದು ಬ್ಯಾಗು ತಗೊಂಬರ್ತಾರೆ ಅಂತ ಹೇಳಿ. ಹಾ ಹೇಳು, ನಾಚಿಕೆ ಆಗೋಯ್ತು.
ನಾನು ಅಲ್ಲೇ ಇರ್ತೀನಿ ಮಾ, ನಾನು ಅಲ್ಲಿ ಇರ್ತೀನಿ.
ಈಗ ರಾತ್ರಿ 11 ಗಂಟೆ ಆಗಿದೆ. ಇಲ್ಲಿ ಎಲ್ಲ ಪೂಜೆ ಎಲ್ಲ ಮಾಡಿ ಬಸ್ಸಿಗೆ ಬಿಡೋದ್ರೊಳಗಡೆ 11 ಗಂಟೆ. ಇನ್ನು ಮರುವತ್ತೂರಿಗೆ ಹೋಗೋದ್ರ ಒಳಗಡೆ 3:30 ಆಗಿತ್ತು ಮಧ್ಯರಾತ್ರಿ. ಅಂತಂದರೆ ಅರ್ಲಿ ಮಾರ್ನಿಂಗ್ ಅಂತ ಅಂದ್ಕೊಳ್ಳಿ. ಇನ್ನು ಅಲ್ಲಿ ಬಿಸಿ ನೀರು ಬರ್ತಿತ್ತು, 50 ರೂಪಾಯಿ ಕೊಟ್ಟರೆ ಒಂದು ಬಕೆಟ್ ಬಿಸಿನೀರು ಕೊಡೋರು. ಅಲ್ಲಿ ಎಲ್ಲ ಸ್ನಾನಗಳು ಮಾಡಿಕೊಂಡು ರೆಡಿಯಾಗಿ ಇಡ್ಮುಡಿ ತಗೊಂಡು ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕು.
ಇಟ್ಕೋ ಇಟ್ಕೋ ಇಟ್ಕೋ. ಅಮ್ಮ ಕಾಕಡ ಒಂದು కొంచెం ಅಂತ ಇచ్చే.
ವದ್ದಂಟ ಕನಕಾಂಬರಮೆ ಅಂಟ ಸಾಲಂಟ ಅಕ್ಕ ಕಾಕಡ ಬೇಕೇನಕ? ಬೇಕಂದ್ರೆ ಇಟ್ಕೋ, ಬ್ಯಾಗಲ್ಲ ಐತೆ.
ಏ ಕಾಕಡ ಇಟ್ಕೊಂತೀಯಲ್ಲ, ಅವಳೇನೋ ಯಾವಾಗ ಇಷ್ಟ ಬಿದ್ದ್ಬಿಟ್ಟಿದ್ದಾಳೆ, ಅದಕ್ಕೆ ತಗೊಂಡೋಗ್ಬಾರ್ದು.
ಸರಿ ಮೇಲೆ ಇವಾಗ ಇಲ್ಲ ಪೆಟ್ಕೊನಿ ಪೆಟ್ಕೊನಿ ಪೂಲ ಚಂದ.
ಬಾಯ ಇವಾಗ ಆಯಿ. ಪಿನ್ನ ಆಯ್ತಾ ಭಾಗ್ಯಕ್ಕ? ಬರ್ಬೇಕು ಬರ್ಬೇಕು ಅಂತಿದ್ದಲ್ಲ. ಸೌಮ್ಯ ಇಲ್ಲಿ, ಸೌಮ್ಯ
ಎಲ್ಲೇ?
ಸೌಮ್ಯ ಶಕ್ತಿ, ಅನಿಕಾ ಶಕ್ತಿ.
ಅದು ಅನಿತಾ.
ಇವರು ನಮ್ಮ ಫ್ರೆಂಡ್, ನ್ಯೂ ಫ್ರೆಂಡ್.
ಹೌದು. ಇಲ್ಲ ಇಲ್ಲ.
ಯಾರ್ದು? ನಿಂದ?
ಇದು ಬಂದು ಇಡ್ಮುಡಿ ಮತ್ತು ಊಟದ್ದು ಎರಡು ಟಿಕೆಟು ಒಂದೇ ಸಲಿನೇ ಕೊಟ್ಬಿಟ್ಟಿರ್ತಾರೆ ನಮ್ಮ ಕೈಗೆ.
ಇಲ್ಲ ಬಾ, ಇಲ್ಲಿ ತೆಗಿಬೋದು, ಇದು ಪಬ್ಲಿಕ್ ಪ್ಲೇಸು. ಅಲ್ಲಿ ಫೋಟೋ ಅಲ್ಲ.
ಫೋಟೋ ತೆಗಿಯೋಕ್ಕೂ ಬಿಡೋದಿಲ್ಲ, ವೀಡಿಯೋ ತೆಗಿಯೋದಕ್ಕೂ ಬಿಡೋದಿಲ್ಲ. ಒಳಗಡೆ ಹಾಗೆ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದಕ್ಕೆ ಕರೆಸ್ಬಿಟ್ಟು ಅದನ್ನೆಲ್ಲ ಡಿಲೀಟ್ ಮಾಡಿದ್ರು. ಅದಕ್ಕೆ ಪಾಪ ನಮ್ಮ ಜೊತೆ ಬಂದಿರೋ ಅಕ್ಕ ಇಲ್ಲೂ ತೆಗಿಬೇಡ, ಹಾಗೆ ಮಾಡ್ತಾರೇನೋ ಅಂತ ಹೇಳ್ತಿದ್ರೆ, ಇಲ್ಲ ಪಬ್ಲಿಕ್ ಪ್ಲೇಸ್ ಇಲ್ಲಿ ತೆಗಿಬೋದು ಅಂತ ಹೇಳಿ ಹೇಳ್ತಾ ಇದ್ದೆ. ತುಂಬ ಒಳ್ಳೆಯವರು ಇವರು, ಭಾಗ್ಯಕ್ಕ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಫ್ರೆಂಡು, ಹಾಗೆ ನಮಗೂ ಅಷ್ಟೇ ತುಂಬ ಗೊತ್ತಿರೋರು, ತುಂಬ ವರ್ಷಗಳಿಂದಾನೇ ಗೊತ್ತಿರೋರು. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾವು ಎಲ್ಲೆಲ್ಲಿ ಹೋಗಿದ್ರಿ, ಯಾವ ದೇವಸ್ಥಾನಗಳಿಗೆ ಹೋಗಿದ್ರಿ ಅಂತ ಹೇಳಿಬಿಟ್ಟು ಕಂಟಿನ್ಯೂಷನ್ ವ್ಲಾಗ್ ನಾಳೆ ಬರುತ್ತೆ. Thank you for watching. Bye friends, bye.